ಜಗತ್ತಿನ ಅತ್ಯಂತ ದುಬಾರಿ ಕಣ್ಣೀರು. ಇದರ ಬರೀ ಮಿಲಿ ಲೀಟರ್ ಬೆಲೆನೇ 7 ಕೋಟಿ ರೂಪಾಯಿಗಳು. ಈ ಥರ ಕೋಟಿ ಕೋಟಿಗೆ ಬೆಲೆ ಬಾಳುವ ಒಂದು ಜೀವಿ ಇದು. ಹೌದು, ಜಗತ್ತಿನ ಅತಿ ದೊಡ್ಡ ರಹಸ್ಯಗಳು ಕೆಲವೊಮ್ಮೆ ನಮ್ಮ ಗಮನಕ್ಕೂ ಬಾರದೆ ಉಳಿಯುತ್ತವೆ. ಕಣ್ಣೀರು ಅಂದರೆ ನೋವಿನ ಪ್ರತೀಕ ಅಂತ ನಮಗೆ ಗೊತ್ತು. ಆದರೆ ಇವತ್ತು ನಾನು ಹೇಳ್ತಿರೋ ಕಣ್ಣೀರು ವಿಷವನ್ನೇ ನಾಶ ಮಾಡೋ ಶಕ್ತಿ ಇಟ್ಕೊಂಡಿರುವಂತಹ ಒಂದು ಜೀವಿ ಇದು. ಈ ಜೀವಿ ಯಾವುದು, ಇದರಿಂದ ಏನೆಲ್ಲ ಆಗುತ್ತದೆ, ಇದನ್ನು ಮುಂದೆ ನೋಡೋಣ. ವಿಡಿಯೋ ಇಷ್ಟವಾಗ್ತಾ ಇದ್ದರೆ ಚಾನೆಲ್ನ ಮೊದಲು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಮಾಡೋ ಪೋಸ್ಟ್ಗಳು ನಿಮಗೆ ಬಂದು ಬೇಗನೆ ಸೇರುತ್ತದೆ. ನಮಸ್ಕಾರ ಪ್ರೇಕ್ಷಕರೇ, ಜಗತ್ತಿನಲ್ಲಿ ಕೆಲವು ಭೌತಿಕ ವಸ್ತುಗಳು ಮಾತ್ರವಲ್ಲದೆ ಜೀವಿಗಳ ದೇಹದಲ್ಲಿ ಉತ್ಪತ್ತಿಯಾಗುವ ಕೆಲವು ದ್ರವ್ಯಗಳು ಅಪಾರ ಮೌಲ್ಯವನ್ನು ಹೊಂದಿವೆ. ಅಂತಹದೇ ಒಂದು ದ್ರವ್ಯವೆಂದರೆ ಒಂದು ವಿಶಿಷ್ಟ ಜಾತಿಯ ಜೀವಿಯಿಂದ ಉಂಟಾಗುವ ಕಣ್ಣೀರು. ಅದು ಒಂದೇ ಹನಿ 26 ಹಾವಿನ ವಿಷವನ್ನು ತಟಸ್ಥಗೊಳಿಸಬಲ್ಲ ಶಕ್ತಿ ಹೊಂದಿದೆ. ಯಾವುದಪ್ಪ ಜೀವಿ ಇದು? ಒಂದು ಎರಡು ವಿಷವಲ್ಲ, 26 ಹಾವಿನ ವಿಷವನ್ನು ತಟಸ್ಥಗೊಳಿಸಬಲ್ಲ ಶಕ್ತಿ ಇರುವ ಈ ಜೀವಿ ಯಾವುದು ಎಂಬುದು ಅನೇಕರಿಗೆ ಪ್ರಶ್ನೆ ಮೂಡ್ತಿರಬಹುದು. ಹೌದು, ನಾನು ಮುಂದೆ ಹೇಳೋ ಕೆಲವೊಂದು ನಿಮಗೆಲ್ಲ ಶಾಕ್ ಆಗಬಹುದು. ನಮ್ಮ ಜೀವನದಲ್ಲಿ ನಾವು ನಿಜವಾದ ಹಾರ್ಮೋನ್ಸ್, ಕಣ್ಣೀರು, ದುಃಖ ಇದನ್ನೆಲ್ಲ ನಾರ್ಮಲ್ ಆಗಿ ನೋಡ್ತೀವಿ. ಆದರೆ ನೀವು ಎಂದಾದರೂ ಯೋಚನೆ ಮಾಡಿದ್ದೀರಾ, ಒಂದು ಹನಿ ಕಣ್ಣೀರಿಗೆ ಕೋಟಿ ರೂಪಾಯಿಗೆ ಸಾಟಿಯೇ ಅಂತ? ಇದೊಂದು ಮೃದುವಾದ ಜೀವ, ಅಂದರೆ ಸೀ ಕ್ರಿಯೇಚರ್. ಅಂತಹದೇ ಒಂದು ಮೀನು. ಅದರ ಕಣ್ಣೀರೇ ಇವತ್ತು ಜಗತ್ತಿನವರೆಗೂ ಅತ್ಯಂತ ದುಬಾರಿ ದ್ರವ್ಯ ಅಂತ ಗುರುತಿಸಲಾಗಿದೆ. ಈ ಜೀವಿ ಯಾವುದು ಎಂದು ಗೊತ್ತಾ? ಇದರ ಹೆಸರು ಕೋನಿ ಸ್ನೇಲ್ ಅಥವಾ Cone Snail ಅಂತ ಕರೆಯುತ್ತಾರೆ. ಇದೊಂದು ಸಮುದ್ರದ ಒಳಗೆ ಸ್ಲೋವಾಗಿ ಚಲಿಸುವ ಮತ್ತು ತುಂಬ ಚಿಕ್ಕದಾದ ನೀಲಿ ಅಥವಾ ಬಿಳಿ ಬಣ್ಣದ ಕವಚವಿರುವ ಈ ಶೈಲಿ ಮೀನಿಗೆ ಒಂದು ವಿಶಿಷ್ಟ ಗುಣವಿದೆ. ಹೌದು, ಈ ಜೀವಿ ತನ್ನ ದೇಹದಿಂದ ವಿಷಕಾರಿಯಾದ ಟಾಕ್ಸಿನ್ ಹೊರಹಾಕುತ್ತದೆ.
ಈ ಟೋಕ್ಸಿನ್ ಅನ್ನೋದು ಸ್ನೇಕ್ ವಿನಮ್ನು ನ್ಯೂಟ್ರಲೈಸ್ ಮಾಡೋ ಶಕ್ತಿ ಇರುತ್ತದೆ. ಅಂದರೆ ಹಾವಿನ ವಿಷವನ್ನು ಕೂಡ ತಡೆಗಟ್ಟಿಸಿಕೊಳ್ಳಬಲ್ಲ ಶಕ್ತಿ ಇರೋ ಜೀವಿನೇ ಈ Cone Snail. ಈ ಜೀವಿಯ ಕಣ್ಣೀರು ಯಾಕೆಷ್ಟು ದುಬಾರಿ ಅಂತ ಗೊತ್ತಾ? ಮತ್ತು ಇದರ ಕಣ್ಣೀರಿನಲ್ಲಿ ಇರೋ ದ್ರವ್ಯ, ಅದನ್ನು ವಿಜ್ಞಾನಿಗಳು ಹೆಸರಿಸಿದ್ದಾರೆ ಝೈಕೋನಟೈಡ್. ಇದು ಜಗತ್ತಿನ ಅತ್ಯಂತ ಶಕ್ತಿಶಾಲಿ ನ್ಯೂರೋ ಪೇನ್ ಕಿಲ್ಲರ್. ಅಂದರೆ ಇದು ಮನುಷ್ಯನ ದುಃಖ, ನೋವು ನರಗಳ ಮೂಲಕ ಹರಡೋ ಪೇನ್ ಸಿಗ್ನಲ್ಸ್ ಅನ್ನು ನಿಲ್ಲಿಸುತ್ತೆ ಮತ್ತು ಡಾಕ್ಟರ್ಗಳು ಅತಿದೊಡ್ಡ ನೋವಿಗೆ ಈ ದ್ರವ್ಯವನ್ನು ಬಳಸುತ್ತಿದ್ದಾರೆ. ಉದಾಹರಣೆಗೆ ಕ್ಯಾನ್ಸರ್ ಪೇಷಂಟ್ಗಳು ಹಾಗೂ ಮಲ್ಟಿಪಲ್ ಸೈಕ್ಲೋರೋಸಿಸ್ ರೋಗಗಳು ಹಾಗೂ 13 ಸರ್ಜರಿಗಳ ನಂತರ ಇರುವ ಇಂಗು ನೋವು. ಈ ರೋಗಗಳಿಗೋಸ್ಕರ ಡಾಕ್ಟರ್ಸ್ಗಳು ಈ ದ್ರವ್ಯವನ್ನು ಬಳಸುತ್ತಿದ್ದಾರೆ. ಇದರ ಹನಿ ಹನಿ ಪ್ರಭಾವ ಹೀಗಿದೆ: Snake bite neutralisation, pain block ಹಾಗೂ ನ್ಯೂರಾಲಜಿಕಲ್ ಹೀಲಿಂಗ್. ಇದರ ಮೌಲ್ಯ ಎಷ್ಟು ಗೊತ್ತಾ? ಇದನ್ನು ತೆಗೆಯೋಕೆ ತುಂಬ ಕಷ್ಟ. ಒಂದೇ ಮೀನು ದಿನಕ್ಕೆ ಒಂದು ಹನಿ ಕಣ್ಣೀರು ಮಾತ್ರ ಬಿಡುತ್ತೆ ಮತ್ತು ಅದನ್ನು ಸಂಗ್ರಹ ಮಾಡೋಕ್ಕೆ ಕೂಡ 100% ಲ್ಯಾಬ್ ಆಪರೇಷನ್ನೇ ಬೇಕು. ಇಲ್ಲದಿದ್ದರೆ ಇದು ಅಷ್ಟು ಸುಲಭವಲ್ಲ. ಮತ್ತು 1 ಮಿಲಿಲೀಟರ್, ಮತ್ತೆ ಹೇಳ್ತೀನಿ, 1 ಮಿಲಿಲೀಟರ್ ಅಷ್ಟೆ. ಅಂದರೆ ಅದರ ದ್ರವ್ಯ ಜಿಂಕೋನಟೈಡ್, ಅದರ ದರ ಎಷ್ಟು ಗೊತ್ತಾ? ಸುಮಾರು 7 ಕೋಟಿ. ಒಂದು ಹನಿಗೆ 7 ಲಕ್ಷ. ನಾನು ನಿಮಗೆಲ್ಲ ಮೊದಲೇ ಹೇಳಿದ್ದೆ, ಮುಂದೆ ಹೋಗ್ತಾ ನಿಮಗೆಲ್ಲ ಶಾಕ್ ಆಗತ್ತೆ ಅಂತ. ಈಗಾಗಲೇ ನಿಮಗೆಲ್ಲ ಶಾಕ್ ಆಗ್ತಾ ಇರ್ಬೋದು. ಹೌದು, ಈ ವಿಷಯ ಅಷ್ಟು ಮುಖ್ಯವಾಗಿದೆ. ಇನ್ನು ಮುಂದೆ ನೋಡೋಣ ಬನ್ನಿ, ಈ ಝೈಕೋನೆಟೈಡ್ ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ನೋಡೋಣ. ಝೈಕೋನಟೈಡ್ ಅನ್ನು ಸ್ಪೈನಲ್ ಕಾರ್ಡ್ಗೆ ಸೈರಿಂಗ್ ಮೂಲಕ ನೇರವಾಗಿ ಹಾಕುತ್ತಾರೆ. ಇದರಿಂದ ಅದು ನರ್ವಸ್ ಸಿಸ್ಟಮ್ಗೆ ನೇರವಾಗಿ ಪೇನನ್ನು ನಿಲ್ಲಿಸುತ್ತೆ. ಮಾರ್ಫೈನ್ಗಿಂತ 1000 ಪಟ್ಟು ಜಾಸ್ತಿ ಎಫೆಕ್ಟಿವ್, ಆದರೆ ಎಡಿಕ್ಷನ್ ಅಲ್ಲ. ಎಷ್ಟು ಪವರ್ಫುಲ್ ಅಲ್ವಾ ಇದು? ಈ ದ್ರವ್ಯದ ವಿಶೇಷತೆ ಇನ್ನೊಂದಿದೆ, ಏನು ಗೊತ್ತಾ? ಸ್ನೇಕ್ ಬೈಟ್ ಅಂದರೆ ಹಾವು ಕಚ್ಚೋದು. ಇದನ್ನೆಲ್ಲ ನೀವೆಲ್ಲ ಕೇಳಿರ್ತೀರ. ನಮ್ಮ ಮನುಷ್ಯರಿಗೆ ಹಾವಿನಿಂದ ಕಚ್ಚಿಸಿಕೊಳ್ಳುವುದು ಏನು ವಿಶೇಷವಲ್ಲ, ಇದು ಯಾವಾಗಲೂ ನಮ್ಮ ಜನಸಾಮಾನ್ಯರಿಗೆ ನಡೆಯುವ ವಿಷಯ. ಆದರೆ ಹಾವು ಕಚ್ಚಿದ ವಿಷವನ್ನು ಕೂಡ ತೆಗೆಯುವ ಶಕ್ತಿ ಈ ಝೈಕೋನಟೈಡ್ ದ್ರವ್ಯಗೆ ಇದೆಯಂತೆ. ಹೌದು, ಹಾವು ಕಚ್ಚಿದ್ರೆ ಎಲ್ಲಾದರೂ ಕಾಲೇ ಹೋಗುತ್ತದೆ ಆ್ಯಂಟಿಡೋಟ್ ಸಿಗೋವರೆಗೂ. ಆದರೆ ಈ ಝೈಕೋನೆಟೈಡ್ ಇರುವ ಟಾಕ್ಸಿನ್ ಅದನ್ನು ಕೂಡ ನ್ಯೂಟ್ರಲೈಸ್ ಮಾಡುತ್ತೆ. ಎಷ್ಟು ವಿಶೇಷತೆ ಈ ದ್ರವ್ಯದಲ್ಲಿದೆ ಅಲ್ವಾ? ಹೌದು, ಸ್ನೇಕ್ ವಿನಮ್ನು ನ್ಯೂಟ್ರಲೈಸ್ ಮಾಡೋದು, ಹಾಗೆ ಪೇನನ್ನು ಕೂಡ ತಕ್ಷಣ ನಿಲ್ಲಿಸೋದು, ಈ ಎರಡು ಎಕ್ಸ್ಟ್ರೀಮ್ ಕೆಲಸ ಒಂದೇ ಟಾಕ್ಸಿನ್ ಮಾಡ್ತಾ ಇದೆ. ದ್ರವ್ಯದ ರಿಸರ್ಚ್ ಕೂಡ ಮುಂದೆ ನಡೆಯುತ್ತಾ ಇದೆ. ಹೌದು, ಇದರ ಮೇಲೆ ಇತ್ತೀಚೆಗೆ ಇನ್ನೂ ಹೆಚ್ಚು ಪರೀಕ್ಷೆಗಳು ನಡೆಯುತ್ತಾ ಇವೆ. ಈ ಟಾಕ್ಸಿನ್ ಕ್ಯಾನ್ಸರ್ ಸೆಲ್ಸ್ಗೆ ನೇರವಾಗಿ ಟಾರ್ಗೆಟ್ ಆಗಬಲ್ಲ ಶಕ್ತಿ ಹಿಡಿತಾ ಅನ್ನೋದು ಪರಿಶೀಲನೆಗೆ ಬಂದಿದೆಯಂತೆ. ಹೌದು, ನ್ಯೂರಾಲಜಿಕಲ್ ಡಿಸಾರ್ಡರ್ಸ್, ಕ್ರಾನಿಕಲ್ ಪೇನ್ ಹಾಗೂ ಎಪಿಲೆಪ್ಸ್ಗೆ ಇವುಗಳಲ್ಲಿ ಕೂಡ ಕೆಲಸ ಮಾಡುತ್ತದೆ ಎಂಬುದು ಡಾಕ್ಟರ್ಗಳ ಅಭಿಪ್ರಾಯ. ಈ ಸ್ನೇಲಿಗೆ ಕಣ್ಣೀರಾದರೆ ಅದು ಕೇವಲ ಕಣ್ಣೀರು ಅಥವಾ ಲಿಕ್ವಿಡ್ ಅಲ್ಲ, ಅದು life saving medicine, poison antidote and future neuroscience key ಎಂದು ಸೈಂಟಿಸ್ಟ್ ಮತ್ತು ಡಾಕ್ಟರ್ಗಳು ವ್ಯಕ್ತಪಡಿಸಿದ್ದಾರೆ. ಈ Cone Snail ಎಲ್ಲೆಲ್ಲಿ ಸಿಗುತ್ತೆ ಅಂದರೆ ಆಸ್ಟ್ರೇಲಿಯಾ, ಫಿಲಿಪೀನ್ಸ್, ಇಂಡಿಯನ್ ಓಷಿಯನ್ ಇವೆಲ್ಲ ಕಡೆ ಸಿಗುತ್ತದೆ. ಆದರೆ ಇವನ್ನ ಹಿಡಿಯೋಕೆ ಟ್ರೈನ್ಡ್ ಪ್ರೊಫೆಷನಲ್ಲೇ ಬೇಕು. ಇದರ ವಿಷ ಒಮ್ಮೆ ಸಿಕ್ಕರೆ ಪುರುಷನಿಗೆ ಕೋಮಾ ಅಥವಾ ಪ್ಯಾರಲೈಸಿಸ್ ಬರುತ್ತೆ ಅನ್ನೋದು ಗ್ಯಾರಂಟಿ. ಹಾಗಾಗಿ ಇದರ ಟಾಕ್ಸಿನ್ಸ್ ಒಳ್ಳೆಯದೂ ಆಗಬಹುದು, ಕೆಟ್ಟದ್ದು ಕೂಡ ಆಗಬಹುದು. ಇಷ್ಟರವರೆಗೆ ನಾವೆಲ್ಲ ಎಲ್ಲ ಒಳ್ಳೆಯದು ಆಗುತ್ತದೆ ಎಂಬುದನ್ನು ನೋಡ್ತಾ ಬಂದ್ವಿ. ಈಗ ಇದರಿಂದ ಅಪಾಯ ಕೂಡ ಇದೆ ಎಂಬುದು ನೋಡಿದಾಗ ಒಮ್ಮೆ ಮೈ ನಡುಕ ಹುಟ್ಟಿಸುತ್ತದೆ ಅಲ್ವಾ? ಈ ಝೈಕೋನಟೈಡ್ ಉತ್ತಮ ಔಷಧ ಅಂತ ನನಗೆ ಸ್ವಲ್ಪ ಕೂಡ ಡೌಟ್ ಇಲ್ಲ. ಆದರೆ ಇದು ಸ್ಪೈನಲ್ ಕಾರ್ಡ್ಗೆ ನೇರವಾಗಿ ಹಾಕುವುದರಿಂದ ಕೆಲವರಿಗೆ, ನಾ ಮೆನ್ಷನ್ ಮಾಡ್ತಾ ಇದ್ದೀನಿ, ಕೆಲವರಿಗೆ ಮಾತ್ರ ಸೈಡ್ ಎಫೆಕ್ಟ್ ಆಗಬಹುದು ಎಂಬುದು ಖಾತ್ರಿಯಾಗಿದೆ. ಅಂದರೆ ಕನ್ಫ್ಯೂಷನ್, ಡೈಸಿನೆಸ್, ಮೂಡ್ ಸ್ವಿಂಗ್ಸ್, ಅದು ಲಾಭಕ್ಕೂ ರಿಸ್ಕು ಕೂಡ ಇರುತ್ತದೆ. ನೋಡಿ, ಈ ಕಾಲದಲ್ಲಿ ಪ್ರಕೃತಿಯಲ್ಲೆಲ್ಲ ಇರುವುದು ರಸ ಮತ್ತು ರಹಸ್ಯ ತುಂಬಿರುತ್ತೆ. ನಾವು ಗಮನ ಕೊಡಲಿಲ್ಲ ಅಷ್ಟೆ. ಒಂದು ಕಣ್ಣೀರು ಜಗತ್ತಿನ ಬೆಲೆ ಇರುವುದು. ಹಾವುಗಳ ವಿಷವನ್ನು ಕೂಡ ನಾಶ ಮಾಡಬಲ್ಲದು. ಇಷ್ಟೆಲ್ಲ ವಿಷದ ನಡುವೆ ಇರುವ ಔಷಧ ನಿಜಕ್ಕೂ ಬೆಲೆ ಕಟ್ಟಲಾಗದ ನೈಸರ್ಗಿಕ ಉಡುಗೊರೆನೇ ಅಲ್ಲವೇ? ಇದೇ ಥರ ಇನ್ನಷ್ಟು ವಿಶೇಷವಾದ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರಗಳು. ಜೈ ಕರ್ನಾಟಕ.